ನಮ್ಮ ಉದ್ದೇಶ ಏನು ಅಂದರೆ, ಇಲ್ಲಿ ಸಮಾನತೆ ಮತ್ತು ಸಮಾನ ಅವಕಾಶದ ತತ್ವ ಇದೆ, ಘನತೆ ಇದೆ, ಸ್ವಾಭಿಮಾನ ಇದೆ, ಅವಕಾಶಗಳಿದ್ದಾವೆ, ಸ್ವತಂತ್ರ ಇದೆ ಮತ್ತು ದೇಶದ ಅಖಂಡತೆ ಮತ್ತು ಏಕತೆ ಬಂದಾಗ ದೇಶ ಎಲ್ಲ ಒಂದೇ ಹೇಳುವ ಮಂತ್ರ ಇದೆ. ಈಗ ಯುದ್ಧ ಗೆದ್ರಲ್ಲ, ಯಾರು ಮಾತಾಡಲಿಲ್ಲ, ಅಟ್ಟ ಎಲ್ಲ ಒಟ್ಟಾಗಿದ್ವಲ್ಲ ಯಾಕೆ? It is not because of B J P, it is not because of J D S, it is not because of other parties in the country, or not because of Congress. It is because of the constitution. Preamble ಓದ್ತಿರಲ್ವಾ? ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆ. ಭಾರತ ನಾವೆಲ್ಲ ಒಗ್ಗಟ್ಟಾಗಿರಬೇಕು. Whenever there is a threat, either from the outside the country or inside the country, we should stand united. ಇದು ಹೇಳಿದವರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕೆ ಹೇಳಿದ್ರು ಅಂದ್ರೆ, Ambedkar was a great patriot, he was a nationalist. ಅವರು ದೊಡ್ಡ ದೇಶ ಪ್ರೇಮಿ ಮತ್ತು ರಾಷ್ಟ್ರೀಯವಾದಿ.